ಜಯದೇವ ಜಾನುವಾರು ಜಾತ್ರೆ, shanivarasanthe, ಕೊಡಗು ಡಿಸ್ಟಿಕ್. ಎಂಥ ಅದ್ಭುತ ಜಾತ್ರೆ ಅಂತ ಹೇಳಿದ್ರೆ, ಇಲ್ಲಿ ಮುಖ್ಯವಾಗಿ ನಮಗೆ ಆಕರ್ಷಣೆ ಮಾಡುವಂಥದ್ದು ದನಗಳು. ಎಂತೆಂಥ ದನಗಳು ಬಂದಿದ್ದಾವಪ್ಪ ಅಂದರೆ ನೀವು ನೋಡಿದ್ರೆ ಖುಷಿ ಆಗಬೇಕು. ಎಲ್ಲ ಜಾತಿಯ ದನಗಳು ಕೂಡ ಆ ಜಾತ್ರೆಗೆ ಬರ್ತವೆ, ಮೆರವಣಿಗೆ ಮಾಡ್ತಾರೆ. ಸೊ ಮೊದಲು ಜಾನುವಾರು ಜಾತ್ರೆ, ನಂತರ ನಿಮಗೆ ಯಾವ ಕ್ರೀಡೆ ಬೇಕೋ ಆ ಕ್ರೀಡೆ ಆಡೋಕ್ಕೆ ಅಲ್ಲಿ ನಿಮ್ಮದೇ ಆದ ಗೇಮ್ಗಳಿರ್ತವೆ. ಕೊಲಂಬಸ್ ಬೇಕಾ, ಜಾಯಿಂಟ್ ವೀಲ್ ಬೇಕಾ, ಮಕ್ಕಳಿಗೆ ಟ್ರೈನು, ಬೈಕ್ಸು, ಬೋಟಿಂಗ್ಸು, ಈ ಥರ ನೂರಾರು. ನಿಮಗೆ ಎಷ್ಟು ಕಣ್ಣಿಗೆ ಕಾಣ್ತೋ ಅಷ್ಟೊಂದೆಲ್ಲ ಆಟ ಆಡೋಕ್ಕೆ ವಸ್ತುಗಳು ಸಿಗ್ತವೆ. ಮತ್ತು ನಿಮಗೆ ಎಲ್ಲ ಕಡೆಯಿಂದಲೂ ಜನ ಬರ್ತಾರೆ ಇಲ್ಲಿ. ಒಂದೊಂದು ಗೇಮ್ಗಳು ಕೂಡ ಎಷ್ಟು ಚೆಂದ ಇರುತ್ತೆ ಅಂದರೆ, ನಾವು ಹೋಗಿದ್ವಪ್ಪ ನೋಡಿ, ನಾವು ರಿಂಗ್ ಹಾಕ್ತೋ, ಆದರೆ ಏನು ಪ್ರಯೋಜನ, ಒಂದು ಜ್ಯೂಸ್ ಬಾಟ್ಲಿನೂ ಸಿಗಲಿಲ್ಲ. ಆದರೆ ಖುಷಿ ಸಿಕ್ತು. ಬಾಲ್ಸ್ ಹಾಕ್ತೋ, ಅದರಲ್ಲಿ ಟಿ ವಿ ಹೊಡಿತೆ ಅಂದ್ಕೊಂಡು ಲಾಸ್ಟಿಗೆ ಒಂದು ಸ್ಪೂನ್ ಹೊಡಿತು. ಪರವಾಗಿಲ್ಲ, ಹಾಕಿರೋ ದುಡ್ಡು ಪೂರ್ತಿ ಹೋಗಿಲ್ವಲ್ಲ, ಒಂದು ಸ್ವಲ್ಪನಾರ ಸಿಕ್ತಲ್ಲ ಅನ್ನೋ ಖುಷಿ ಸಿಕ್ತು. ಈ ಥರ ನಿಮ್ಗೆ ಗೊಂಬೆಗಳು ಸಿಗ್ತವೆ. ಮತ್ತು ಅಲ್ಲಿ ದಿನ ಜಾತ್ರೆ ಎಷ್ಟು ದಿನ ನಡೀತದೋ ಅಷ್ಟು ದಿನನೂ ಕೂಡ ಅಲ್ಲಿ ಫಂಕ್ಷನ್ ಮಾಡ್ತಾರೆ, ಅಂದರೆ ಪ್ರೋಗ್ರಾಮ್ಗಳು ಮಾಡ್ತಾರೆ. ಮಕ್ಕಳು ಡ್ಯಾನ್ಸ್ಗಳು ದಿನ ಇರುತ್ತೆ. ನಾವಂತೂ ದಿನ ಹೋಗಲ್ಲ, ಬಟ್ ಹೋದಾಗೆಲ್ಲ ಒಳ್ಳೆ ಖುಷಿ ಇರುತ್ತೆ. ಯಾಕಂದರೆ ಎರಡು ವಾರ ಮೂ ಎರಡು ವಾರಕ್ಕಿಂತ ಜಾಸ್ತಿ ಜಾತ್ರೆ ಇಲ್ಲಿ ನಡೀತದೆ. ಅಂದರೆ ನೀವು ಒಂದಿನ ಮುಗಿಯೋ ಜಾತ್ರೆ ಇದಲ್ಲ, ಜನವರಿಗೆ ಯಾವಾಗಲೂ ಜಾತ್ರೆ ಬರೋದು. ಆಲ್ಮೋಸ್ಟ್ ಎರಡು ವಾರ ಇರುತ್ತೆ ಜಾತ್ರೆ, ಎರಡು ವಾರದ ಮೇಲೆ ಇರುತ್ತೆ. ಕೊನೆ ದಿನ ಮೀಟಿಂಗ್ ಅಂತ ಮಾಡ್ತಾರೆ. ಇದು ಬೈಕ್ ನೋಡಿ ಹೇಗಿದೆ, ಹೊಸ ಹೊಂಡೋ. ಇದು ಜಾತ್ರೆಗೆ ಇಟ್ಟಿರೋದು ಲಾಟ್ರಿ. ಫೈವ್ ಹಂಡ್ರೆಡ್ ರುಪೀಸ್, ಐನೂರು ರೂಪಾಯಿ ಕೊಟ್ಟು ನಾವು ಲಾಟ್ರಿ ತಗೊಂಡ್ರೆ ಒಂದಿನ ಅನೌನ್ಸ್ ಮಾಡ್ತಾರೆ. ಯಾರಿಗಾರು ಒಬ್ಬರಿಗೆ ಇಬ್ಬರಿಗೆ ಮೂರು ಜನಕ್ಕೂ ಒಂದು ಬೈಕ್ ಅನೌನ್ಸ್ ಮಾಡ್ತಾರೆ, ಯಾರಿಗೆ ಬಿದ್ದಿರುತ್ತೆ ಅಂತೇಳಿ. ಈ ಬೈಕು ಹದಿನೈದು ಲಕ್ಷ ಅಂತೆ, Honda Tavera seven fifty C C ಇದು. ನಾನು ಸುಮ್ಮನೆ ಕೇಳಿದೆ, ಒಂದು ಫೋಟೋನು ತಕ್ಕೊಂಡೆ, ಖುಷಿ ಆಯಿತು. ನೀವು ಜಾತ್ರೆ ಬರೋದು ಮರಿಬೇಡಿ. ಜೊತೆಗೆ ಸಬ್ಸ್ಕ್ರೈಬ್, ಲೈಕ್, ಶೇರ್ ಕೊಡೋದನ್ನು ಮರಿಬೇಡಿ.